Hello, welcome back to my channel. ನಾಳೆ ನವರಾತ್ರಿಯ ಐದನೇ ದಿನ ಸ್ಕಂದ ಮಾತೆಯನ್ನು ಆರಾಧಿಸುವಂಥದ್ದು. ಈ ದೇವಿಯನ್ನು ಸಂತಾನ ಭಾಗ್ಯಕ್ಕಾಗಿ ಮತ್ತು ತೊಂದರೆಗಳ ನಿವಾರಣೆಗಾಗಿ ಈ ದೇವಿಯನ್ನು ಪೂಜಿಸುತ್ತಾರೆ. ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರದಂದು ನವರಾತ್ರಿಯ ಐದನೇ ದಿನ ದುರ್ಗಾದೇವಿಯ ಐದನೇ ರೂಪವಾದ ಸ್ಕಂದ ಮಾತೆಯನ್ನು ಪೂಜಿಸಲಾಗುತ್ತದೆ. ಇನ್ನು ಸ್ಕಂದ ಎಂದರೆ ಕಾರ್ತಿಕೇಯನನ್ನ ತಾಯಿಯಾಗಿದ್ದಾಳೆ. ಆದ್ದರಿಂದ ದುರ್ಗಾದೇವಿಯನ್ನು ಸ್ಕಂದಮಾತೆ ಎಂದು ಕರೆಯುತ್ತಾರೆ. ಇನ್ನು ಸಂತಾನ ಭಾಗ್ಯಕ್ಕೆ ಈ ದೇವಿಯ ಪೂಜೆಯನ್ನು ಮಾಡಬೇಕು ಹಾಗೂ ಈ ದೇವಿಯ ಮಂತ್ರವನ್ನು ಪಠಿಸಬೇಕು. ಇನ್ನು ದೇವಿಗೆ ನೈವೇದ್ಯವಾಗಿ ಲಡ್ಡು ಅಥವಾ ಬಾಳೆಹಣ್ಣನ್ನು ನೈವೇದ್ಯವಾಗಿ ಇಡಬಹುದು. ಹಾಗೆ ನಾಳೆ ತಾಯಿಗೆ ಮಂಗಳಾರತಿಯನ್ನು ಮಾಡಿ 5 ಜನ ಹೆಣ್ಣು ಮಕ್ಕಳನ್ನು ಕರೆದು ಆ ಹೆಣ್ಣು ಮಕ್ಕಳಿಗೆ ಪ್ರಸಾದವಾಗಿ ಬಾಳೆಹಣ್ಣನ್ನು ಕೊಡಬೇಕು. ಕೊಡುವುದರಿಂದ ತುಂಬ ಒಳ್ಳೆಯದಾಗುತ್ತದೆ. ಹೀಗೆ ಮಾಡುವುದರಿಂದ ನಿಮಗೆ ಬರುವಂಥ ತೊಂದರೆಗಳು ಹಾಗೂ ನಿಮ್ಮ ಮಕ್ಕಳಿಗೆ ಬರುವಂಥ ತೊಂದರೆಗಳು ದೂರವಾಗುತ್ತದೆ. ಇನ್ನು ಸ್ಕಂದಮಾತೆಯ ನೆಚ್ಚಿನ ಹೂವು ಎಂದರೆ ಅದು ಕಮಲ. ಹೌದು, ಈ ಹೂವನ್ನು ದೇವಿಗೆ ಅರ್ಪಿಸುವುದರಿಂದ ನಿಮಗೆ ತುಂಬ ಶುಭವಾಗುತ್ತದೆ. ಇನ್ನು ಸ್ಕಂದಮಾತೆಯು ಬುಧ ಗ್ರಹದ ಆಡಳಿತವನ್ನು ಹೊಂದಿದ್ದಾಳೆ. ಈ ದೇವಿಯನ್ನು ಪೂಜಿಸುವವರು ಮಧ್ಯಾಹ್ನ 12 ಗಂಟೆ 15 ನಿಮಿಷದಿಂದ 2 ಗಂಟೆ 3 ನಿಮಿಷದವರೆಗೆ ಪೂಜಿಸಬಹುದು. ಈ ಸಮಯ ಬಿಟ್ಟರೆ ಗೋಧೂಳಿ ಸಮಯದಲ್ಲಿ ಅಂದರೆ ಸಂಜೆಯ ಕಾಲದಲ್ಲಿ 6 ಗಂಟೆ 13 ನಿಮಿಷದಿಂದ 6 ಗಂಟೆ 37 ನಿಮಿಷದ ಒಳಗೆ ಪೂಜಿಸಬಹುದು. ದೇವಿಗೆ ಹಸಿರು ಬಣ್ಣದ ಅಥವಾ ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸಿಕೊಂಡು ಪೂಜೆ ಮಾಡಬಹುದು. ಹಾಗೂ ದೇವಿಗೂ ಸಹ ಹಸಿರು ಬಣ್ಣದ ಅಥವಾ ಬಿಳಿ ಬಣ್ಣದ ಒಂದು ಬ್ಲೌಸ್ ಪೀಸನ್ನು ತಾಯಿಗೆ ಅರ್ಪಿಸಬಹುದು. ದೇವಿಯ ಈ ಒಂದು ಮಟ್ಟಿಸಿ ಆ ಮಂತ್ರ ಯಾವುದೆಂದರೆ ಓಂ ರೀಂ ಶ್ರೀಂ ಸ್ಕಂದ ಮಾತಾ ದುರ್ಗಾ ದೇವಿಯೇ ನಮಃ, ಓಂ ರೀಂ ಶ್ರೀಂ ಸ್ಕಂದ ಮಾತಾ ದುರ್ಗಾ ದೇವಿಯೇ ನಮಃ ಎಂದು ಈ ಮಂತ್ರ ಪಠಿಸುವುದರಿಂದ ಸಂತಾನ ಭಾಗ್ಯ, ಧನಲಾಭ ಹಾಗೂ ಮಕ್ಕಳ ಅಪಮೃತ್ಯು ಹಾಗೂ ಮಕ್ಕಳಿಗೆ ಬರುವಂಥ ಯಾವುದೇ ಸ್ಕಂದ ಮಾತೆಯು ನಿವಾರಿಸುತ್ತಾಳೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇದೇ ಥರ ನಮಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.